ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. ಎಲ್ಲರೂ ಹ್ಯಾಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾ ಈಗ ಏನು ಮಾಡಕತ್ತೀನಿ ಅಂದ್ರೆ, ಈಗ ನಾನು ನೀರು ತುಂಬ್ಕೊಳಕತ್ತೀನಿ ನೋಡ್ರಿ ಕುಡ್ಲಿಕ್ಕೆ. ಯಾಕಂದ್ರೆ ಈಗ 7 ಗಂಟೆ ಆಲತ್ತದಲ್ಲ, ನೀರು ಹೊಂಟಾವ. ನಾನೀಗ ನೀರು ತುಂಬ್ಕೊಳಕತ್ತೀನಿ. ಹೆಂಗಲ್ತ 3-4ರ ತನಕ ನಂಗೆ ನಿದ್ದಿನೇ ಬರಲಾಗ್ಯದ ನೋಡ್ರಿ. ಏನು ಟೆನ್ಷನ್ ಆಗ್ತದೆ ಏನೋ, ಒಟ್ಟ ಈ ಕಡೆಯಿಂದ ಈ ಕಡೆ ತಿರುಗ್ತೀನಿ, ಈ ಕಡೆಯಿಂದ ಈ ಕಡೆ. ಮುಂಜಾನೆ 4:30 5ಕ್ಕೆ ಹಂಗೆ ನಂಗೆ ನಿದ್ದೆ ಬರ್ಲಕತ್ತದ. ಸೊ ಅದಕ್ಕೆ ಸಂತೋಷ ಅಂದ್ರೆ ರೂಢ ಎಲ್ಲಿ ಮಾಡ್ತೀನಿ ಅಂತ ಕೆಲಸ ನಾನು ಮಾಡಲಿಲ್ಲ ಹೋಲ್ಬತ್ತ. ಈಗ ಬಟ್ಟೆ ವಾರಿಗ ಬಾತ್ರೂಮ್ದಾಗ ಅವಿಸ್ ಬಟ್ಟೆ ಅವಿಸ್ ಬಟ್ಟೆ ಹಿಂಡಿ ಹಾಕ್ಬೇಕಲ್ಲಕತ್ತೀನಿ. ಅವಿಸ್ ಬಿಟ್ಟು ಬಟ್ಟೆ ಹಿಂಡಿ ಹಾಕಿ, ಇನ್ನೂ ಒಂದು ಸ್ವಲ್ಪ ಇಲ್ಲಿ ಕಿಚನ್ದಾಗ ತೆಳಗ ಕೆಲಸ ಅದ ರೀ. ಇಲ್ಲಿ ಕಿಚನ್ನಾಗ ತೆಳಗ ಇಲ್ಲಿ ಕೆಲಸದಾರ ಪೇಂಟ್ ಹೊಡ್ಲಿಕ್ಕೆ ಹೊಂಟಾರ. ಇವೆಲ್ಲ ಇಲ್ಲ ಪೇಂಟ್ ಮಾಡಿಸ್ಬೇಕಂತ ಅಲ್ಲಕತ್ತೀನಿ. ನೋಡಂಬ್ರಿ ನಾ ಏನೇನು ಆಗ್ತದೆ ಏನೇನಿಲ್ಲ. ಮತ್ತು ಕೂಲರ್ ಹಚ್ಚೋರು ಬರೋರ. ಇವತ್ತಿನ ಭಾಳ ಕೆಲಸಗಳವ, ಅವೆಲ್ಲ ಮುಗಿಸ್ಕೋಬೇಕಂತದ. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನಾಗ್ತದೆ ಏನು ಏನು ಸುದ್ದಿ ಅಂತ ನೋಡಮ್ಮ. ಮತ್ತು ನಮ್ಮ ಮಿಕ್ಕುಗಿನ ಫೀವರ್ ಹೊಂಟದ ನೋಡ್ರಿ ಸ್ವಲ್ಪ ಸ್ವಲ್ಪ. ಅವ ಎದ್ದು ಬಾ ಕೊನೆ ಒಂದು ಸ್ವಲ್ಪ ಚಾ ಬ್ರೆಡ್ ಅದು ತಿನ್ಸಿ ಮಾಡಿ ಏನು ಮಾಡ್ತಾನೆ, ನೀವು ಒಂದಿಟ್ಟು ಗೋಲಿ ಅದು ಹಾಕ್ತೀನಿ. ನೋಡಮ್ಮ ಏನೇನು ಆಗ್ತದೆ ಕೆಸಿನ. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್. ನೋಡ್ರಿ, ನಂದು ಬಟ್ಟೆ ಒಗೆಯೋದೈತಿ. ಒಂದು ಬಕೆಟ್ ಬಟ್ಟೆ ಇತ್ತು, ಈಗ ಬಡ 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 ಇಷ್ಟು ಹಿಂಡಿ ಹಾಕ್ಬಿಟ್ಟು ನೋಡ್ರಿ. ಹಂಗೆ ನೀರು ಬಂದಿವಲ್ಲ ಈ ಜಗ್ನಾಗಿಂದ ನಾವೇನು ನೀರು ಕುಡಲ್ಲ ಅಂದ್ರೆ ಭೀ ಸುಮ್ಮ ಸೇಫ್ಟಿಗಾಗಿ ಇದಕ್ಕೆ ಬೇಕತ್ತ ಎದಕ್ಕಾರ ನೀರನ್ನು ಸುಮ್ಮ ತುಂಬಿಡ್ತೀನಿ ನೋಡ್ರಿ. ಎಲ್ಲ ಮಾಡಿಟ್ಟಿನಿ. ಕೆಲವೊಂದು ಇದು ಅದ ರೀ ಮೋರಿ ಟೈಪ್, ಅದಕ್ಕೆ ಕಿಲ್ಲೆ ನೀರು ಇಟ್ಬಿಟ್ಟೆ ಬಾತ್ರೂಮ್ದಾಗ ರೀ. ಇಡಪ್ಲೆಲ್ಲ ನೀರು ಜಾನ್ಲಕ್ಕ ಅದಕ್ಕೆ ಇಲ್ಲೇ ಇಟ್ಟೀನಿ ರೀ. ರೂಮ್ ಯಾಕೆ ಸೆಟಪ್ ಮಾಡಿದಿಲ್ಲ ಅಂದ್ರೆ ಇದಕ್ಕೆ ನೋಡ್ರಿ ಈಗ. ಯಾಕಂದ್ರೆ ಈಗ ಇಲ್ಲಿ ಕೂಲರ್ ಹಚ್ಚಲತ್ತಾರ, ಕೂಲರ್ ಹಚ್ಚಕ್ಕೆ ಬಂದಾರ ನೋಡ್ರಿ ಈಗ.
ನಾವು ಏನ ಮುಂಜಾನೆ
9 ಓ ಕ್ಲಾಕ್ ಆಲತ್ತದ, ಏ 10 ಓ ಕ್ಲಾಕ್ ಆಲತ್ತದ, 9:48.
ಅವ ಡೀಲರ್ ಏನ್ ಹೇಳ್ತಾರ, ಈಗ ನಾವು ಯಾವಾಗ್ಲೂ ಮಕ್ಕೊಂಡೇ ಇರ್ತೀವಿ. ಅವಾಗ
ಐ ಹಂಗೆಲ್ಲ ಅನ್ಬಾರ್ದು ಹುಚ್ಚು ಹುಚ್ಚು. ಇವ್ರೀಗ ಮಾಡಕತ್ತಾರ ನೋಡ್ರಿ ಈಗ. ಅಲ್ಲಿ ಹೊರಗೆ ನಿಂತೆಲ್ಲ ಇದು ಮಾಡ್ಲಕತ್ತಾರ ನೋಡ್ರಿ, ಅದು ಹಚ್ಚಲಕತ್ತಾರ ಕೂಲರಾಗ ನೋಡ್ರಿ. ಈಗ finally cooler ಬಂತ್ ನೋಡ್ರಿ ಈಗ. ಎಲ್ಲ ಮುರಿಲಿಕತ್ತದ.
ಫ್ರೆಂಡ್ಸ್, ಮಮ್ಮಿಗೆ ಚಾ ಮಾಡ್ಲತ್ತಾರ.
ಈಗ ಬಿಸಿ ಬಿಸಿ ಚಾ ಮಾಡ್ಲಕತ್ತೀನಿ ಎಲ್ಲ ಅಂಕಲ್ದವ್ರಿಗೆ, ಆ ಅಣ್ಣಗಳಿಗೆ, ಎಲ್ಲರಿಗೆ. ಈಗ ಚಾ ಕುದ್ದಲೈತದ ನೋಡ್ರಿ. ಎರಡು ಬಿಸ್ಕಿಟ ಗ್ಲಾಸ್ ಎಲ್ಲ ಇಟ್ಕೊಂಡು ನೀವು ಅವ್ರಿಗೆ ಕೊಡ್ತೀನಿ. ಆಯ್ತು ನೋಡ್ರಿ, ಈಗ ಕೂಲರ್ ಹಚ್ದಾರ ನೋಡ್ರಿ ನಮ್ದೀಗ. ಅರ್ಧ ಮ್ಯಾಗ ಅರ್ಧ ತಳಗಾಗ್ಯದ. ಆದ್ರೆ ಏನು ಮಾಡಮ್, ಬಂದಂಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಲೈಫೇ ಅಡ್ಜಸ್ಟಬಲ್ ಅದ. कोई बात हाँ? नहीं, वो एक फोल्डिंग है हमारे पास में।
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಎಲ್ಲರ ಸಲುವಾಗಿ ಚಾ ಹಾಕ್ಲತ್ತಾರ.
ये लो, चाय ला रही है, एक सेकेंड।
ಈಗ ಅವ್ರಿಗೆ ಹೋಗಿ ಚಾ ಕೊಡಮ್ರಿ ಅಂಕಲ್ಗಳಿಗೆ. ಪಾಪ ಎಷ್ಟೊತ್ತನ ಕೆಲಸ ಮಾಡೋದು, ಈಗ ಬಡ ಬಡ ಚಾ ಕೊಡಮ್. ಪಾನಿ.
10:45 हो गया, थोड़ा सा काम करने जाओ।
ಇಲ್ಲಿ ಕೆಳಗಿಂದ ಒಂದಿಷ್ಟು ಪೇಂಟ್ ಉಳ್ದಿತ್ತು ನೋಡ್ರಿ. ಇದು ಎಲ್ಲ ಮುರಿದ ಕೇಸಿಂದ ಮಾಡಿಸ್ತೀನಿ ಅಂದ್ರು. ನಾರೇ ಬ್ಯಾಡಪ್ಪ, ಡ್ರಾರ್ ಎಲ್ಲ ಮಾಡ್ಕೊಡ್ತೀನಿ ಅಂದರು. ಈಗ ಡ್ರಾರ್ ಮಾಡ್ಕೊಡ್ಲಕ್ಕೆ ಮತ್ತೆ ಇನ್ನೊಂದು ತಿಂಗ ಮಾಡಂಗಾರತ್ತ. ಇದಕ್ಕೆ ಚಂದ ಪಲ್ಲ ಪೇಂಟ್ ಮಾಡಿಸ್ರಿ, ಆಮ್ಯಾಗ ಏನು ಮಾಡಂಗಿದ್ರೆ ಮಾಡ್ರಿ ಅಂದಿನಿ. ಈಗ ಅಂಕಲ್ ಬಂದಾರ ನೋಡ್ರಿ ಇದು ಪೇಂಟ್ ಮಾಡಕ್ಕೆ. ಇಲ್ಲಿ ಭೀ ಎಲ್ಲ ಪೇಂಟ್ ಮಾಡ್ಸಂದಿನಿ, ಪೇಂಟೇ ತಂದಿಲ್ಲಲ್ಲ ಕತ್ತನ. ಇಷ್ಟು ತಲೆ ಖರಾಬ್ ಆಗ್ಲಕತ್ತದ ನನಗೆ. ನಾ ಏನು ಕೇಳಿ, ನಂಗೆ ಭಯಂಕರ ತಲೆ ಖರಾಬ್ ಆಗ್ಲಕತ್ತದ ನೋಡಿ ನನಗೆ. ಏನು ನಮ್ಮ ಸಂಗಟೆ ಆತಾವೇನೆಲ್ಲ ಅನಿಸ್ಲಕತ್ತಾವ ನನಗೆ. ಈಗ ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ಇದು ಮಾಡ್ಲಕತ್ತೀನಿ ಖಿಚಡಿ. ನಮ್ಮ ಕಡೆನೂ ಬಿಸಿಬೇಳೆ ಬಾತ್ ಅಂತೀವಲ್ರಿ, ಅದಕ್ಕೆ ಈ ಕಡೆ ಖಿಚಡಿ ಅಂತಾರೆ ನೋಡ್ರಿ. ಅದಕ್ಕೆ ಈಗ ನಾ ಏನು ಮಾಡೀನಿ ಅಂದ್ರೆ ಇವು ನುಚ್ಚಕ್ಕಿ ಅವ ನೋಡ್ರಿ. ಈಗ ನಾನು ನುಚ್ಚಕ್ಕಿ ತೊಗೊಂಡೀನಿ ನೋಡ್ರಿ. ನುಚ್ಚಕ್ಕಿ ತೊಗೊಂಡೀನಿ, ಮತ್ತಂದ್ರೆ ಟಮಾಟೆ ಹುರ್ಕೊಂಡಿನಿ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಬರಲಿ ಅಂತ ಗೆಸಿನ. ಮತ್ತಂದ್ರೆ ಈಗ ಹೆಸ್ರು ಬ್ಯಾಳೆ ತೊಗೊಂಡದ, ಮತ್ತು ಚನ್ಗಿ ಬ್ಯಾಳೆ ಮತ್ತು ತೊಗರಿ ಬ್ಯಾಳೆ ತೊಗೊಂಡು ನೋಡ್ರಿ. ಈಗ ಏನು ಮಾಡ್ತೀನಿ, ಇಷ್ಟು ಬ್ಯಾಳೆ ಮತ್ತು ಅಕ್ಕಿ ಇಷ್ಟು ತೊಳ್ಕೊಂಡು ಏನು ಮಾಡ್ತೀನಿ, ಕುಕ್ಕರ್ದಾಗ ಹಾಕಿ ಉಪ್ಪು ಅರ್ಶಿಣ ಹಾಕಿ ಒಂದು ಎರಡು ಮೂರು ಸೀಟಿ ಮಾಡ್ಕೊತೀನಿ, ಕಿಚಡಿ ರೆಡಿ ಆಗ್ತದೆ ನೋಡ್ರಿ. ಈಗ ಇಲ್ಲಿ ಹಾಲು ಗರಂ ಆಗ್ಲಕತ್ತದ. ಇದು ಹಾಲು ಗರಂ ಆಲಿ ಈಗ ಬಡ ಬಡ ತೊಳ್ಕೊಂಡು ಗೆಸಿನ್ರಿ ಈಗ ಮಾಡಿಕಿಡ್ತೀನಿ ನೋಡ್ರಿ ಕಿಚಡಿ. ಇಲ್ಲಿ ನೋಡ್ರಿ, ಈಗ ಮಿಕ್ಕು ನೀರು ತುಂಬ್ಲತ್ತಾನ ಕೂಲರ್ದಾಗ, ನೀರು ಹೋಲಕತ್ತಾವ ನೋಡ್ರಿ. ಈಗ ಕೂಲರ್ದಾಗ ನೀರು ತುಂಬ್ಲಕತ್ತಾವ ನೋಡ್ರಿ. ಈಗ ಸಣ್ಣ ಹ್ಞೂ ಹೊಂಟಾವ. ಇವ ಇಲ್ಲಿ ಹಿಡ್ಕೊಂಡಾನ, ಏಣಿ ಇಲ್ಲಿ ಹಿಡ್ಕೊಂಡಾನ, ಯಾಕಂದ್ರೆ ಅಲ್ಲಿ ಸ್ಲಿಪ್ ಆಗ್ಲಕತ್ತದ. ಇಲ್ಲಿ ಅನ್ನ ಆಗ್ಲಕತ್ತದ ನೋಡ್ರಿ ಈಗ, ಸಿಟಿ ಹಾಲಿದು. ಇಲ್ಲಿ ನೋಡ್ರಿ, ಇಷ್ಟು ಬಟ್ಟೆ ಒಗದ್ ಕೆಸಿನ್ರಿ ಇಲ್ಲಿ ಒಣಗ್ಸಿ ನೋಡ್ರಿ. ಈಗ ಒಂದ್ರ ಮ್ಯಾಗ ಒಂದು ಮೂರು ಮೂರು ಬಟ್ಟೆ ಒಂದ್ರ ಮ್ಯಾಗ ಒಂದು ಹಾಕಿ ನೋಡ್ರಿ. ಇಷ್ಟು ಬಟ್ಟೆ ಒಣಗ್ಸಿನಿ, ಆಮ್ಯಾಗ ಸಂಜೆಗೆ ನಮ್ಮ ತಾರ್ ಕಟ್ತೀನಿ ಇಲ್ಲಿ. ಹಿಂಗದ ನೋಡ್ರಿ ನಮ್ಮ ಸೊಸೈಟಿ ಇದು. ಬಟ್ ಇವು ಗಿಡಗಳು ಭಾರಿ ಚಂದ ಅವ ಈಗ, ಚಂದ ಅದ ಅದೆಲ್ಲ. ಇಲ್ಲಿ ನೋಡ್ರಿ, ನಾ ಮಸ್ತನತ್ತೆ ಈಗ ನಾನು ಕಿಚಡಿ ಮಾಡ್ಕೊಂಡ್ಬಿಟ್ಟೀನಿ ನೋಡ್ರಿ. ಅಲ್ಲಿ ಮ್ಯಾಗ ಇದ್ರ ಮ್ಯಾಗ ಅನ್ನ ಅನ್ನ ಬಿದ್ದಿತ್ತಲ್ರಿ, ಈಗ ಇದ್ರಾಗ ಹಾಕೊಂಡಿನ ಹೆಂಗೆ ವೈಟ್ ವೈಟ್ ಕಾಣಿಸ್ಲಕತ್ತದ ನೋಡ್ರಿ. ಅವನ್ ಅನ್ನ ಹತ್ತಿದು ಮತ್ತು ಮಜ್ಜಿಗೆ ತೊಗೊಂಬಂದಿನಿ. ಆಯ್ತು, ಈಗ ನಾವು ಊಟ ಮಾಡ್ತೀವಿ ರೀ ಮೂರು ಮಂದಿ. ನೋಡ್ರಿ, ಈಗ ನಾವು ಮೂರು ಮಂದಿ ಕಲ್ತ್ಕೇಸಿನ ಈಗ ಊಟ ಮಾಡ್ಲಕತ್ತಿದ್ದು. ನನ್ನ ಪ್ಲೇಟ್ ಅದ ಇದು ಚಿಕ್ಕದು, ಇದು ಮಿಕ್ಕೊಂದು. ತಗೋರಮ್ಮ, ಊಟ ಮಾಡ್ರಿ. ಸಾವಕಾಶ, ಹಾಗೆಲ್ಲ ಮಾಡಬಾರ್ದು. ಕೊಡು ಮಿಕ್ಕು ಇರ್ಲಾಕ.
ನಾ ದಮ್ಮ ಡಾಕ್ಟರ್ ಅಂದರ.
ಹಾಂ ಸರಿ, ಹಾಂ ಕೊಡು ಕೊಡು ತಗೋ. ಸುಮ್ ಸೇಫ್ಟಿಗೆ ಎರಡು ಪ್ಯಾಕೆಟ್ ಮಜ್ಜಿಗೆ ತರ್ತದ ನೋಡ್ರಿ ಯಾವಾಗ ಬಿ. ಸುಮ್ ಮಕ್ಕಳವ ಉಣ್ತಾರ ಅಂತ ಕೇಸಿನ. ಸರಿ, ಊಟ ಮಾಡ್ರಿ. ಊಟ ಮಾಡ್ರಿ ಗಪ್ಪ, ಚೌ ಚೌ ಮಾಡೋದಿಲ್ಲ, ಊಟ ಮಾಡ್ರಿ.
और दो बर्गर खा लेता, तभी तो मोटा होगा।
ಈಗ ನಮ್ಮ ಮೂರು ಮಂದಿ ಕಲ್ತೇಸಿನ ಕಿಚಡಿ ತಿಂತೀವಿ. ಹೆಂಗಾಗ್ಯದಮ್ಮ? ಇವನಿಗೆ ಸ್ವಲ್ಪ ಆರಾಮಿಲ್ಲ, ಡಾಕ್ಟ್ರು ಕಿಚಡಿನೇ ತಿನ್ಸಂದಾರ, ಅದಕ್ಕೆ ಮಾಡೀನ್ರಿ.
ಕಂಡಾಗ ತಿನ್ಬೇಕಂತ ಅಪ್ಪು ಭಾರಿ ಮಜಾ ಬರ್ತದ.
ಹೊಟ್ಟಿ ಗಿಟ್ಟಿ ಖರಾಬ್ ಆದ್ರ, ಆರಾಮ್ ತಪ್ಪಿದ್ರೆ ಏನಾರ ಅಂದ್ರೆ ಲೈಟ್ ವೇಟ್ ಇರ್ತದ್ರಿ, ಎಲ್ಲ ಬ್ಯಾಳೆಗಳು ಇರ್ತದೆ, ಎಲ್ಲ ಇರ್ತದಲ್ರಿ, ಮಸ್ತ್ ಟೇಸ್ಟಿ ಇರ್ತದೆ. ಇನ್ನೊಂದ್ ಸ್ವಲ್ಪ ಜೀರಿಗೆ ಹಾಕ್ಬೇಕು, ನೆನಪಾರ್ದೆ ಜೀರಿಗೆ ಹಾಕೋದು. ಇದ್ರ ಎಣ್ಣೆ ಪಿಣ್ಣಿ ಏನೂ ಹಾಕೋದಿಲ್ಲ. ಚಂದಾಗ್ಯದ ನಮ್ಮ? ಸರಿ, ಊಟ.
कभी भी बना सकते हो, जल्दी
ಚಾ ಕುಡಿಯಕತ್ತೀರಿ. ಈಗ ವಾಪಸ್ಸೇ ಮತ್ತೊಮ್ಮೆ ಚಾ ಮಾಡಿ ನೋಡ್ರಿ. ಈಗ ಇಬ್ರು ಅಣ್ದವ್ರ ಸ್ನಾನ ಐತಿ ಈಗ, ಅವ್ರಿಬ್ಬರ ಸಲುವಾಗಿ ಈಗ ವಾಪಸ್ಸೇ ಮತ್ತೆ ಚಾ ಮಾಡಿ ನೋಡ್ರಿ. ಬರ್ರಿ, ಎಲ್ಲರೂ ಚಾ ಕುಡಿಯಕತ್ತೀರಿ.
Good evening. ನಮ್ಮ ಮಮ್ಮಿ ಚಾ ಮಾಡ ನೋಡಿ, ಚಾ ಕುಡಮಿ.
ಓಹೋ, ಗುಡ್ ಈವ್ನಿಂಗ್, ಗುಡ್ ಈವ್ನಿಂಗ್. ಇಬ್ರು ರೆಡಿ ಆಗಿರಿಲ್ಲ? ಬುಕ್ಸ್ ಐಕೋರ್ನ ಚಾ ಸೋಸ್ಕೊಂಡು ಹೊಂಟೀನಿ, ಓಕೆನಾ?
ಓಕೆ.
ನೋಡ್ರಿ, ಈಗ ಚಾ ರೆಡಿ ಆಗ್ಯದ. ಈಗ ಇಬ್ರು ಅಣ್ದವ್ರು ಈಗ ಚಾ ಕುಡ್ಲಿತ್ತಾರ ನೋಡಿ. ಚಾ ಕುಡೀರಮ್ಮ. ಓ ಹೀರೋಗಳೇ, ಜಲ್ದಿ ಜಲ್ದಿ ಚಾ ಕುಡೀರಿ. ಈಗ ಅವರು ಚಾ ಬಿಸ್ಕಿಟ್ ತಿಂದ್ಕೇಸಂದ್ರೆ ಈಗ ಇಬ್ರು ಟ್ಯೂಷನ್ಗೆ ಹೋಗ್ತಾರ. ನಾನು ನೋಡಿ ಟ್ಯಾವೆಲ್ ಅವ್ರಿಗೆ ಮೈ ತೋರ್ಸ್ ಬೈ ಮೈ ಹಿಂಗೆ ಇಟ್ಕೊಂಡು ಬಿಟ್ಟಿನಿ. ಜಲ್ದಿ ಜಲ್ದಿ ತಿನ್ರಪ್ಪ, ಟೈಮ್ ಆಲತ್ತದಮ್ಮ. 5:25 ಟೈಮ, ಜಲ್ದಿ. ಈಗ 5:30 ಟ್ಯೂಷನ್ ಕದ ರೀ ಆಯ್ತಿದು. ನಮ್ಮ ಮನೆ ಅದ ನೋಡಿ, ಅದ ರೋಡ್ ಪಾರ್ ಮಾಡಿದ್ರೆ ಅಚ್ಚಕ್ ಸೈಡ್ ಟ್ಯೂಷನ್ ಅದ ರೀ ಇವ್ರದ್ದು ಪಾರ್ಕ್ ಬಲ್ಲಿ. ಸೊ ಈಗ ಇಬ್ರು ಟ್ಯೂಷನ್ಗೆ ಹೋಗ್ತಾರ. ನೋಡಮ್ರಿ, ನಾ ಏನೇನು ಮಾಡ್ಕೋತೀನಿ ಏನೂ ಗೊತ್ತಾಗಲ್ಲ. ಫುಲ್ ಸಾಕು ಸಾಕಾಲತ್ತದ, ಬರೀ ಮೈಕೆ ಬ್ಯಾನಿ ಅಲ್ಲಕತ್ತದ. ಏನೋ ಚಿಕ್ಕು ಮಿಕ್ಕು ಕೇಳ್ರಿ, ಅವ್ರಿಗೂ ಹಂಗೆ ಅಲತ್ತದ ಅಂದ್. ಬರೀ ನಮ್ಮ ನಾಲ್ಕು ಮಂದಿಗೆ ಏನಲತ್ತದ ಏನೋ. ಅದಕ್ಕೆ ನೀವು ಬಾಡಿ ಪೇನ್ ಅಂತಾರ ನೋಡು, ಅದಕ್ಕೆ ಕನ್ನಡದಾಗ ಮೈಕೆ ಬ್ಯಾನಿ ಅಂತಾರ.
बस.
ಸಾಕು.
ज़्यादा बज रहा है।
ಜಲ್ದಿ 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 ಜಲ್ದಿ. ಈಗ ನಮ್ಮಿಬ್ರು ಅಣ್ಣದವ್ರು ಈಗ ಟ್ಯೂಷನ್ ಹೊಂಟಾರ ನೋಡ್ರಿ. ಈಗ ಚಾ ಎಲ್ಲ ಕುಡಿಯೋದೈತವ್ರು. ಈಗ ಇಬ್ರು ಒಂದೊಂದು ಪ್ಯಾಕೆಟ್ ಬಿಸ್ಕಿಟ್ ತಿಂದಾರ ನೋಡಿ. ಅವ ಒಂದು ಇವ ಒಂದು ತಿಂದು ಕೆಸಿಂದ ಈಗ ಹಾರಕತ್ತಾರ ನೋಡ್ರಿ ಇಬ್ರು ಟ್ಯೂಷನ್. ಏಮ ಒಂದ್ ಸೈಡಾಗ ಹೋರಿ ಇಬ್ರು. ಏನು ಹೇಳ್ತೀನಿ ಆಯ್ ಚಿಕ್ಕ? ಹಾಂ, ಟೈಮ್ ಆಗ್ಯದ, ಹೋರು, 5:30 ಟೈಮ್.
ये किसने किया ये ऐसे?
ನೀನೇ ಮಾಡ್ಕೊಂಡಿರ್ಬೇಕು.
नहीं।
ಯಾಕಡೆಯಿಂದ ಹೊಲತ್ತಿದ್ದಿ? ಎಚ್ಚಕ್ಕಿಂದ ಹೊಲತ್ತಿದ್ದಿ? ಹ್ಞೂ, ಸರಿ ಹೋಗು.
कल भी उधर से गया था।
ಹ್ಞೂ, ಸರಿ.
आया भी उधर से।
ಆರಾಮ್ ಸೌರ್ಯ, ಬಾಗಲ್ ಬರೇ ಮುಂದೆ ಮಾಡು. ಬಾಯ್ ಬಾಯ್ ಮಮ್ಮ.
ಬಾಯ್.
ಹ್ಞೂ, ಸರಿ, ಬಾಯ್ ಬಾಯ್. ಉಳ್ಳಾಗಡ್ಡಿ ನೋಡ್ರಿ, ಈಗ ಅರ್ಧ ಕೊಳ್ತೀವಿ, ಅರ್ಧ ಚಂದಿದ್ದು ಎಲ್ಲ ತೊಗೊಂಬಿಟ್ಟಿನಿ, ಆಲೂ ತೊಗೊಂಬಿಟ್ಟಿನಿ. ಇಷ್ಟು ಸಾಮಾನು ಏನು ಮಾಡ್ತೀನಿ ಈಗ ಬಡ ಬಡ ಡಬ್ಬ್ಯಾಗ ಸೆಟ್ ಮಾಡ್ತೀನಿ ನೋಡ್ರಿ. ನನ್ನ ಸ್ಟ್ಯಾಂಡ್ ನೋಡ್ರಿ, ಈಗ ಸ್ಟ್ಯಾಂಡ್ ಹೆಂಗೆ ಆಗ್ಯದ ನೋಡ್ರಿ. ಈಗ ರಿಂಗ್ ಲೈಟ ಪೂರಾ ಮುರಿದು ಮುರ ಬಟ್ಟಿ ಮಾಡಿಬಿಟ್ಟನ್ ಸಂತೋಷ. ಅದಕ್ಕೆ ನಾವು ಊರಿಗೆ ಹೋದಾಗ ಬಟ್ಟೆ ಒಣಗ್ಸೋದು ಅದಿದು. ಈಗ ಇದ್ರ ಮ್ಯಾಗಿನ ಈಗ ಅಡ್ಜಸ್ಟ್ ಮಾಡ್ಕೊಂಡು ಈಗ ಫೋನ್ ಇಟ್ಕೇಸಿಂದಾಗ ವಿಡಿಯೋ ಮಾಡ್ತೀನಿ ನೋಡ್ರಿ ನಾ. ನೋಡ್ರಿ, ನಾ ಎಲ್ಲ ಸಾಮಾನುಗಳು ತೆಗೆದು ಇಡ್ಲತ್ತೀನಿ. ಅಂದ್ರೆ ಎಲ್ಲ ರಾಷನ್ಗಳು ಎಲ್ಲ ಬ್ಯಾಳಿ ಗಿಳಿ ಮತ್ತಂದ್ರೆ ಶೇಂಗಾ, ಪುಟಾಣಿ, ರವಾ ಎಲ್ಲ ತೆಗೆದು ಇಡ್ಲಕತ್ತೀನಿ ನೋಡ್ರಿ ಈಗ. ಇವು ಉಪ್ಪಿಟ್ಟು ರವಾ ಅದ ನೋಡ್ರಿ, ಈಗ ಉಪ್ಪಿಟ್ಟು ರವಾ ಹಾಯ್ಕೊಳಕತ್ತೀನಿ ಈಗ. ಅಲ್ಲೇ ಊರಾಗೆ ಎಲ್ಲ ಸೋಸ್ಕೊಂಬಂದೀವ್ರಿ. ಇದ್ರೆ ತುಂಬತ್ತಿ ಡಬ್ಬಿ, ಒಂದು ಡಬ್ಬಿ ಫುಲ್ ತುಂಬತ್ ನೋಡ್ರಿ ಈಗ. ಡಬ್ಬಿ ಫುಲ್ ತುಂಬತ್ತಿದ್ವಿ. ಈಗ ಏನು ಮಾಡ್ತೀನಿ ಅಂದ್ರೆ ಇಷ್ಟು ಡಬ್ಬಿಗಳಿಗೆ ಬಡ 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 ತುಂಬ ಇಟ್ಟು ಬಿಡ್ತೀನಿ ನೋಡ್ರಿ.
ಎಷ್ಟ ಇದು ಒಂದು ಡಬ್ಬೆ ಹಾಕ್ಬಿಡ್ತೀನಿ. ಬಡ ಬಡ ಮಾಡ್ಲಕತ್ತದಿಲ್ರಿ ತೆಗದ್ ಕೇಸಿನ. ಊರಿನಿಂದ ಬಂದ ಹಿಡಿದು ಈಗ ತೆಗೆಯೋದೇ ಆಗಲ್ಲಾಗಿತ್ತು ನೋಡ್ರಿ ನನ್ನ ಕೈನಿ. ಈಗ ಮಾಡ್ಲತ್ತೀನಿ. ಯಾವಾಗನೇ ಅಲ್ಲಿ ನಾನೇ ಮಾಡ್ಬೇಕಲ್ರಿ. ಸೊ ಮಾಡಿಟ್ಕೊಂಡ್ರೆ ಚಂದಿಲ್ಲ. ಸಂತೋಷ ಡಬ್ಬಿಗೂ ಹೊಸ ತಗೊಂಬ ಏನಂದ್ರು. ನಾ ಅಂದ ಬ್ಯಾಡಪ್ಪ, ಎಲ್ಲಿ ತಗೋಮಿ, ಈಗ ಮೊದಲೇ ರೊಕ್ಕ ಇಲ್ಲ, ಸುಮ್ಮನೆ ತೊಗೊಂಡ್ರೆಲ್ಲ ಹೈರಾಣ ಅದ, ಈಗ ಬ್ಯಾಡ ಅಂತಂದೆ. ಅದೇ ಸಂತೋಷ ಅವ್ರು ನೋಡವ್ವ, ನಿಂಗೆ ಇಷ್ಟ ಬಂದಂಗೆ ಮಾಡು ಅಂತಂದರು. ಮತ್ತು ಕೆಲವೊಂದು ಜನ ಭಾಳ ಚಂದ ಚಂದ ಕಮೆಂಟ್ ಹಾಕ್ಲತ್ತೀರಿ, ರೊಕ್ಕ ಇಲ್ಲ ಅಂತಂದ್ರೆ ಇವೆಲ್ಲ ಎದಕ್ಕೆ ಬೇಕು ನಿಮಗೆ, ಎದಕ್ಕೆ ಮಾಡ್ಲಕತ್ತೀರಂತ. ಸೊ ನಾ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಅಷ್ಟೊಂದು ಪ್ರೀತಿ ಹೊಂಟಿತ್ತು, ನಿಮಗೆ ಅಷ್ಟೊಂದೇ ನನ್ನ ಮ್ಯಾಗ ಭಾಳ ಜೀವ ಉಕ್ಕು ಹರ್ಲಿಕತ್ತಿತ್ತಂದರ ನಾನು ನಂದು Paytm number ಹಾಕ್ತೀನಂತ ಲಿಂಕ್ನ್ಯಾಗ. ನೋಡಮ್ಮ, ಅಷ್ಟು ಜೀವ ಮಾಡ್ತೀರಲ್ಲ, ಅಷ್ಟೇ ಬಿಟ್ಟು ಬಿಡ್ಲಾರ್ದಂಗೆ ಕಮೆಂಟ್ ಹಾಕಿ ಇಷ್ಟು ಮಂದಿ ಟೋಂಟ್ ಹೊಡ್ಯಾಕಿತ್ತ ಫಸ್ಟ್ ನೋಡು, ಅವ್ರ ಬಗ್ಗೆ ಇಲ್ಲ ಯೋಚನೆ ಮಾಡೋದನ್ನು ಕಲೀರಿ. ಅವ್ರು ಯಾಕೆ ಏನು, ಅವ್ರು ಹ್ಯಾಂಗ ಹರ, ಅವ್ರ ಹಿಂದೆ ಮುಂದೆ ಏನದ ಏನು ಸುದ್ದಿ ಅಂತ ಕೇಸಿಂದ, ದೇವ್ರ ಬಾಯಿ ಕೊಟ್ಟಾನ ಅಂತ ಕೇಸಿಂದ ಸುಮ್ಮ ಸುಮ್ಮನೆ ಯಾರಿಗೂ ಮಾತಾಡೋಕೆ ಹೋಗ್ಬಾರ್ದು, ಓಕೆನಾ? ಯಾಕಂದ್ರೆ ಮುಂದಿನವ್ರಿಗೂ ಮನಸ್ಸಿರ್ತದೆ, ಮುಂದಿನವ್ರಿಗೂ ತ್ರಾಸ ಆಗ್ತದೆ. ಇದು ಯಾವ್ದು? ಈಗ ಬಡ ಬಡ ಹಾಕಿರ್ತೀನಿ. ಏನು ಹೇಳ್ತೀನಿ ರೀ, ಚಂದ ಅನ್ಸಂಗಿಲ್ಲ. ನಾವು ಭೀ ಮನುಷ್ಯನೇ ಇದ್ದೀವಲ್ಲ, ನಮಗೂ ಮನ್ಸದ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿವಂತ ಥೋಡೆ ನಾ ಮೂರು ಬಿಟ್ಟು ಕೇಸಿನಲ್ಲಿ ನಿಂತಿಲ್ಲಲ್ಲ. ನಾವು ಇಜ್ಜತ್ ಮರ್ಯಾದೆ ಮಂದಿದವ್ರು ಇದ್ದೀವಿ ರೀ. ನಾವು ಮಂದಿದ್ನ ಹೇಳಕ್ಕೆ ಹೋಗಂಗಿಲ್ಲ. ನಾನು ಯಾವಾಗ ಭೀ ಮಂದಿ ಲೈಫ್ನಾಗ ಇಂಟರ್ಫೇರೇ ಮಾಡಕ್ಕೆ ಹೋಗಿಲ್ಲ. ಬೇಕಾದ್ರೆ ನಮ್ಮ ಮನೆಯವ್ರಿಗೂ ಹೋಗಿ ಕೇಳ್ರಿ. ನಮ್ದು ಏನದ, ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅತ್ತಿ ಮಾವ, ನಮ್ಮ ತಂದೆ ತಾಯಿ ಖತಮ್. ನಮ್ಮ ಮೂರನೇದವ್ರ ಬಗ್ಗೆ ಎಂದೂ ಯೋಚನೆ ಮಾಡಿಲ್ಲ, ನಾ ಮುಂದೆ ಭೀ ಯೋಚನೆನೇ ಮಾಡಂಗಿಲ್ಲ. ನನಗೆ ಎದಕ್ಕೆ ಬೇಕು ಮೂರನೇದವ್ರದ್ದು ಸಾವಾಸ? ನೀವು ಹೇಳ್ರಿ ನನಗೆ, ಹೌದೇ? ಅದೇನೋ ಅಂತಾರ, ಕೋತಿ ತಾ ಕೆಡದೆ ಮನೆಕೆಲ್ಲ ಕೆಡ್ಸಿತ್ತ, ಅದು ದಂಧ ಮಾಡೋದೇ ಬೇಡಲ್ಲ ಅಂದ್ ಅದು ಅದ ನೋಡು. ರೊಕ್ಕ ಇಲ್ಲ ಅಂದ್ರೆ ಮನಿ ಯಾಕೆ ಚೇಂಜ್ ಮಾಡಿರಿ ಹಂಗೆ? ಯಾಕಂದ್ರೆ ನಮ್ಗೆ ಭಾಳ ಅವಶ್ಯಕತೆ ಐತಿ ಮನಿ ಚೇಂಜ್ ಮಾಡೋದು. ಯಾಕಂದ್ರೆ ನಮ್ಮದು ಹೋಗ ಬರೋ ಮನಿ ಅದ, ಹಂಗಂತ ಕೇಸಿಂದ ಚೇಂಜ್ ಮಾಡಿ ನಾವು. ಇಲ್ಲಾಂದ್ರೆ ನಮ್ಗೇನು ಚೇಂಜ್ ಮಾಡೋದೇನು ಅವಶ್ಯಕತೆನೂ ಇದ್ದಿದ್ದಿಲ್ಲ. ನಮಗೆ ಗೊತ್ತದ ನಮ್ದು ಏನು ಪರಿಸ್ಥಿತಿ ಅದ, ನಮ್ದು ಏನು ಏನು ಸುದ್ದಿ ಅಂತ ಕೇಸಿನ. ನಾವು ಮಂದಿ ಹಂಗ ಸಾಲ ಸೂಲ ಮಾಡಿ ವಿಡಿಯೋ ಮಾಡೋ ಚಕ್ಕರ್ದಾಗ, ಅಗೋ ಮಾಡೋ ಚಕ್ಕರ್ದಾಗ, ಶೋಷಾಬಾಜಿ ಮಾಡೋ ಚಕ್ಕರ್ದಾಗ ನಾವು ಸಾಲ ಮಾಡಿ ನಮಗೆ ಬದುಕೋದು ನಮ್ಗೆ ಇಷ್ಟ ಇಲ್ಲ. ಇತ್ತು ಅಂದ್ರೆ ಅದ ಅಂತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ. ಯಾರಿಗೆ ಇಷ್ಟ ಇತ್ತು ನೋಡ್ರಿ, ಕಷ್ಟ ಇತ್ತಂದ್ರೆ ನಾ ಎಷ್ಟೋ ಸಲ ಅಂದೀನಿ ಮ್ಯಾಗ್ ತಳ್ಬಿಡ್ರಿ, ಯಾರಿಗೂ ಫೋರ್ಸ್ ಇಲ್ಲ. ಯಾಕೆ ಗೊತ್ತದ, ನಿಮ್ಮದು ಟೈಮ್ ವೇಸ್ಟ್ ಆಗಬಾರ್ದಲ್ಲ.
ಒಂದು ಡಬ್ಬಿ ಸಾಸಿವೆ ಐತಿ ನೋಡ್ರಿ ಈಗ. ಇವಕ್ಕೆಲ್ಲ ಈಗ ಬಡ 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 ಹಾಕ್ತೀನಿ, ಮತ್ತು ನಾನು ನಿಮಗೆ ಆಮೇಲೆ ಸಿಗ್ತೀನಿ. ವಾ, ರೊಕ್ಕ ನೋವ ನೋಡಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಸಾಮಾನು ಇಡ್ಲತ್ತಾಳ ಮ್ಯಾಲ. ಇಲ್ಲ ಮಮ್ಮಿ?
ಈಗ ಇಷ್ಟು ಪ್ಯಾಕ್ ಮಾಡ್ಕೊಂಡಿನಿ ನೋಡ್ರಿ. ಈಗ ಇಷ್ಟು ಕೈಗ ಬಡ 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 ಮ್ಯಾಗ ಇಡ್ಲಕತ್ತೀನಿ ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ನಾ ಭಾಂಡೆ ತೊಳ್ಲಿಕ್ಕವ. ಇಲ್ಲಿ ನಾ
ಇದು ರೆಡ್ ಕಲರ್ ಢಕ್ಕನ್ ಎಲ್ಲದ?
ರೆಡ್ ಕಲರ್ ಢಕ್ಕನ್ ಅಲ್ಲದ ಮಮ್ಮಿ. ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಮನೆ ಕ್ಲೀನ್ ಮಾಡ್ಲತ್ತಾಳ ನೋಡ್ರಿ. ಇಲ್ಲಿಂದ ಭೀ ಮಮ್ಮಿ ಮಾಡ್ಯಾಳ, ಅಲ್ಲಿ ಒಳಗೆ ಭೀ ಮಾಡ್ಯಾಳ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಇದು ಎಲ್ಲ ಕ್ಲೀನ್ ಮಾಡ ಮಮ್ಮಿ ಸಾಮಾನು ಇಟ್ಟಾಳ ನೋಡ್ರಿ. ಈಗ ಮಮ್ಮಿ ಇಲ್ಲಿ ಇದು ಮಾಡ್ಲತ್ತೆ. ಇಲ್ಲ ಮಮ್ಮಿ?
ನಾನು ನೋಡ್ರಿ ಈಗ ಹಾಗಲ್ಕಾಯಿ ಪಲ್ಯ ಮಾಡ್ಲಕತ್ತೀನಿ ನೋಡ್ರಿ. ಅಂದ್ರೆ ಹಾಗಲ್ಕಾಯಿ ಸುಕ್ಕ ಮಾಡ್ಲಕತ್ತೀನಿ. ಅದ್ರ ಸಲುವಾಗ ಹಾಗಲ್ಕಾಯಿ ಕೊಯ್ಕೊಂಡು ನಿನ್ನೆ ರಾತ್ರಿನೇ ತೊಳೆದು ಇದಕ್ಕೆ ಸ್ವಲ್ಪ ಒಣಗಿಸ್ಕೊಂಡಿದ್ದ. ಮತ್ತಂದ್ರೆ ಉಳ್ಳಾಗಡ್ಡಿ ಮತ್ತಂದ್ರೆ ಟಮಾಟೆ ತೊಗೊಂಡು ನೋಡ್ರಿ. ಈಗ ಬೊಗಣಿದಾಗ ಎಣ್ಣೆ ಗರಂ ಮಾಡಕ್ಕೆ ಇಟ್ಟೀನಿ. ಮತ್ತಂದ್ರೆ ಈಗ ಚಪಾತಿ ಮಾಡ್ಬೇಕಂತ ಈಗ ಹಿಟ್ಟನ್ನು ಎಲ್ಲ ಸೋಸ್ಕೊಂಡಿನಿ, ಮಸಾಲೆ ಗಿಸಾಲೆ ಎಲ್ಲ ಇಟ್ಕೊಂಡಿನಿ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಹಾಗಲ್ಕಾಯಿ ಜೊತೆ ಜೊತೆನೇ ಫ್ರೈ ಮಾಡ್ಕೊತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಹಾಗಲಕಾಯಿ ಮತ್ತು ಉಳ್ಳಾಗಡ್ಡಿ ಈಗ ಎರಡು ಹೈಕೊಂಡಿನಿ. ಇದಕ್ಕೆ ಚಂದನತ್ತ ಫ್ರೈ ಮಾಡ್ಕೊಂಡು ನೋಡಿ. ಇದ್ರಾಗ ಎಣ್ಣೆ ಗಿಣ್ಣೆ ಏನು ಹಾಕೋಬಾರ್ದು, ಹಾಗೆ ಫ್ರೈ ಮಾಡ್ಕೋತೆ ಇದ್ರಾಗ ಟಮಾಟೆ ಮಸಾಲೆ ಹಾಕಿ ಹಂಗೆ ಕುದಿಸ್ಕೋಬೇಕು ನೋಡ್ರಿ. ಇದ್ರಾಗ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ತದೆ. ಆ್ಯಕ್ಚುಲ್ದಾಗ ಎಣ್ಣೆ ಜಾಸ್ತಿನೂ ತಿನ್ನಂಗಿಲ್ಲ, ಬಟ್ ಹಾಗಲಕಾಯ್ದಾಗ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೀಳ್ತದೆ ನೋಡ್ರಿ. ಈಗ ನೋಡ್ರಿ, ಈಗ ಚಂದನತ್ತ ಈಗ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಹಾಕ್ತಲಿರ್ತೀನಿ ಅಂದ್ರೆ, ಇನ್ನಾಗಲೇ ಸ್ವಲ್ಪ ಉಪ್ಪು ಹಾಕಿದ. ಈಗ ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಸ್ವಲ್ಪ ಅರ್ಶಿನ ಪೌಡ್ರ್. ಏನು ನೀರು ಬಂದ್ ಮಾಡಮ್ಮ. ಅರ್ಶಿನ ಪೌಡ್ರ್ ಹಾಕ್ಲಕತ್ತೀನಿ. ಮತ್ತಂದ್ರೆ ನಿಮಗೆ ಎಷ್ಟು ಬೇಕಷ್ಟು ನೀವು ಪುಡಿ ಖಾರ ಹಾಕೋಬೋದು ನೋಡ್ರಿ. ನಾ ಇಲ್ಲೊಂದು 2 ಚಮಚ ಪುಡಿ ಖಾರ ಹಾಕೊಲಕತ್ತೀನಿ. ಮತ್ತಂದ್ರೆ ಊರಾಗ ಕುಟ್ಟಂಥ ಮಸಾಲೆ ಖಾರ ಅದಲ್ಲ, ಅದೊಂದು ಚೂರು ಹಾಕೊಲಕತ್ತೀನಿ ನಾನು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ. ಈಗ ಎಲ್ಲಿ ಪಾರ್ವ ಇನ್ನಾಗ ಏನೋ ಬಂದಾರಂತ ಕಳಿಸ್ಲಿಲ್ಲ ಅವರಿಗೆ. ಅದಿಷ್ಟು ಹಾಕೊಂಡಿನಿ. ಮತ್ತು ನೋಡ್ರಿ, ಈಗ ನಾನು ಚಪಾತಿಗೆ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ. ಇದು ಫ್ರೈ ಆಗತನ. ಇದಕ್ಕೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ ಏನು ಮಾಡ್ತೀನಿ ರೀ, ಇದ್ರೊಳಗೆ ನಾನು ಟಮಾಟ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ, ನಾನು ಟಮಾಟೆನೂ ಹಾಕೊಂಡು ಮಸಾಲೆ ಅದು ಎಲ್ಲ ಹಾಕೊಂಡು ಚಂದನ ಇದಕ್ಕೀಗ ಫ್ರೈ ಮಾಡ್ಕೊಂಡು ಇದಕ್ಕೆ ಈಗ ಏನು ಮಾಡ್ತೀನಿ, ಮುಚ್ಚಿ ಕೇಸಿಂದ ಸ್ಲೋ ಗ್ಯಾಸ್ ಮ್ಯಾಗ ಇದಕ್ಕೆ ಚಂದನತ್ತ ಫ್ರೈ ಮಾಡ್ಕೊತೀನಿ ನೋಡ್ರಿ. ಅಲ್ಲಿ ತನ ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ಬಡ ಬಡ ಭಾಂಡೆ ತಿಕ್ಕೋತೀನಿ. ಚಿಕ್ಕು ಅಂದ್ರೆ ಬಿಸ್ಕಿಟ್ ತಿನ್ನ, ಮಿಕ್ಕೋಣ ಅಂದ್ರೆ ಕಿಚಡಿ ತಿಂದಾನ. ಇವಿಷ್ಟು ಬಡ ಬಡ ಭಾಂಡೆ ತಿಕ್ಕೋತೀನಿ ನೋಡ್ರಿ. ಈಗ ಇಬ್ರು ಅಣ್ಣದವ್ರೀಗ ಕೆಲಸ ಮಾಡತ್ತಾರ, ಹೋಮ್ವರ್ಕ್ ಮಾಡಕತ್ತಾರ ಅವ್ರಿಬ್ರು. ಇನ್ನ ಈಗ ಟ್ಯೂಷನ್ಲೇ ಬಂದರು, ಸ್ವಲ್ಪ ಆಟ ಆಡ್ಕೇಸಿನ ಇವ ಬಿಸ್ಕಿಟ್ ತಿಲ್ಲತ್ತಾನ, ಇವ ಕಿಚಡಿ ತಿಂದನಣ್ಣ. ಈಗ ಅಂದ್ರೆ ಇಬ್ರು ಹೋಮ್ವರ್ಕ್ ಮಾಡತ್ತಾರ. ನಾವಿಷ್ಟು ಬಡ ಬಡ ಭಾಂಡೆ ತೊಳ್ಕೊಂಡು ಇದಿಷ್ಟು ಪಲ್ಯ ಮಾಡ್ಕೊಂಡು ಬ್ಯಾಳೆ ಕುದ್ಸಕ್ಕಿಟ್ಟು ಸ್ನಾನ ಅದು ಮಾಡ್ಕೋಬೇಕು ನೋಡ್ರಿ. ಇನ್ನು ಜಗ್ಗಿ ಕೆಲಸ, ಇನ್ನು ಹೊರಗೂ ಹೋಗ್ಬೇಕು. ಯಮ್ಮ, ಇಬ್ರು ಜಲ್ದಿ ಜಲ್ದಿ ಕೆಲಸ ಮಾಡ್ಕೋರಿ, ಏನು ಹೇಳ್ತೀನಿ? ಹಾಂ, ಜಲ್ದಿ ಜಲ್ದಿ ಮಾಡಿರಿ.
ನೋಡ್ರಿ, ಈಗ ಕಿಚನ್ ಇಷ್ಟು ಚಂದ ಸಾಫ್ ಮಾಡ್ಕೊಂಡು, ಚಪಾತಿಗೆ ಹಿಟ್ಟನ್ನು ನಾದ್ಕೊಂಡು, ಈಗ ಹುಣ್ಚಿಕಾನು ನೆನೆ ಇಟ್ಕೊಂಡಿನಿ. ಈಗ ಬ್ಯಾಳಿ ಸಾರಿಗೆ ಇಟ್ಟೀನಿ, ಹಾಗಲ್ಕಾಯಿ ಪಲ್ಯ ರೆಡಿ ಆಗಿದ್ದೀನಿ, ಅಲ್ಲಿ ಕಿಚಡಿ ಅದ. ಪ್ಲಸ್ ಈಗ ಇಷ್ಟು ಭಾಂಡೆ ತೊಗೊಂಡಿನಿ. ಈಗ ಸಿಂಕ್ ಇಷ್ಟು ಚಂದ ಕ್ಲೀನ್ ಆ್ಯಂಡ್ ನೀಟ್ ಮಾಡ್ಕೊಂಡು ಬಿಟ್ಟಿನಿ ನೋಡ್ರಿ. ಮನಿನೂ ಇಷ್ಟು ಚಂದ ಸಾಫ್ ಮಾಡ್ಕೊಂಡಿನಿ ನೋಡಿ, ಎಷ್ಟು ಆಗ್ತದಷ್ಟು. ಇನ್ನು ಇವು ಇಷ್ಟು ನಾಳೆಗೆ ಮಾಡ್ಕೋತೀನಿ. ಈಗ ನಮ್ಮ ಅಣ್ಣದವ್ರು ಇಬ್ರು ಈಗ ಇಲ್ಲಿ ಓದ್ಲಕತ್ತಾರ. ಈ ಕಡೆನೂ ಎಲ್ಲ ಚಂದ ಮಾಡ್ಕೊಂಡಿನಿ. ಈಗ ಇವು ಇನ್ನಗಳೇ ಒಗ್ದು ಬಟ್ಟೆ ತೊಗೊಂಬಂದಿನಿ. ಈ ಕಡೆ ಎಲ್ಲ ಇನ್ನು ಸಂತೋಷನ ಪ್ರೆಸ್ಸಿಗೆ ಕೊಡೋ ಬಟ್ಟೆ ಇವ. ಇವು ಹೊಚ್ಕೋ ಹಾಸ್ಕೋ ಅವ ರೀ ನಮ್ಮ. ಸಂಡೇ ದಿನ ಇವೆಲ್ಲ ಉಳ್ಕಿದ್ನೆಲ್ಲ ಮಾಡಿಬಿಡ್ಬೇಕು. ಇವು ಟೇಬಲ್ಗೆ ಒಂಜ ಕಲರ್ ಮಾಡೋರು ಇದ್ದೀವಿ, ಅದಕ್ಕೆ ಸುಮ್ಮ ಬಿಟ್ಟು ಬಿಟ್ಟೇನಿ ರೀ ಇದಕ್ಕೆ ನಾ. ನನ್ನ ಹಾಲತ್ ನೋಡ್ರಿ ಹೆಂಗಾಗ್ಯದ, ಫುಲ್ ಖರಾಬ್ ಆಗ್ಯದ. ಈಗ ಫಸ್ಟ್ ಹೋಗಿ ಈಗ ನಾನು ಸ್ನಾನ ಮಾಡಿಸ್ಕೊಂಬರ್ತೀನಿ. ಅಮ್ಮ, ಪಟ ಪಟ ಕೆಲಸ ಮಾಡ್ರಿ ಹೇಳ್ತೀನಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಅಡ್ಗೆಗೆ ಏನೋ ಇಡ್ಲತ್ತ. ಮಮ್ಮಿ, ಅಡ್ಗೆ ಏನು ಇಡ್ಲತ್ತಿದಿ?
ಅಲ್ಲಿ ನೋಡಿ ಏನು ಇಡ್ಲತ್ತೀನಿ.
ಬ್ಯಾಳಿ. ಏ, ನಂಗೆ ಬ್ಯಾಳಿ ಫೇವ್ರೇಟ್. ಅವ್ರ ಪಪ್ಪಗ ಅದು ಮತ್ ನೆನ್ಪಾರಿ ನೋಡು ಮಮ್ಮಿ, ಏನಿತ್ತದು?
ಹಾಗಲಕಾಯಿ.
ಹಾಗಲಕಾಯಿ. ನಂಗೆ ಹಾಗಲಕಾಯಿ ಇಷ್ಟ ಇಲ್ಲ ಅಂದ್ರೆ ಬಿ ನಾ ತಿಂತೀನಿ.
ಈಗ ಬ್ಯಾಳಿ ಅಂದ್ರೆ ಅಷ್ಟಕ್ಕಷ್ಟೇ ಸಪ್ಪಗ ಬ್ಯಾಳಿ ಮಾಡ್ಕೊಳಕತ್ತೀನಿ. ಸಂತೋಷ್ ಅವ್ರು ಹೊಂಟಾರಂತ ಸ್ವಲ್ಪ ATMಗೆ ಹೋಗೋದದ ರೀ, ರೊಕ್ಕ ತೊಗೊಂಬರ್ಲಕ್ಕ. ಇದು ಬ್ಯಾಳಿ ಕಾಣೆ ಹೊಡೆದು ಹೋಗಿ ಬರ್ತೀವಿ. ಸಂತೋಷ್ ಅವರು ಮೆಟ್ರೋ ಸ್ಟೇಷನ್ ಇದ್ದಾರಂತ, ಈಗ ನಾವು ಭೀ ಹೋಗ್ತೀವಿ ನೋಡ್ರಿ. ಈಗ ಮೂರು ಮಂದಿ. ಈಗ ನಂದು ಎಲ್ಲ ಸ್ನಾನ ಆಯ್ತು, ಎಲ್ಲ ಆಯ್ತು. ಇನ್ನು ನಾವು ಸ್ವಲ್ಪ ಚಪಾತಿ ಅದು ಮಾಡ್ಕೊಬಿಡ್ಬೇಕು ಅಷ್ಟೇ, ಮತ್ತೇನಿಲ್ಲ. ಈಗ ಬ್ಯಾಳಿ ಸಾರು ಆಗ್ಯದ ರೆಡಿ. ಅಲ್ಲಿ ಬರ್ಬೇಕಾ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡ್ಬಿಡ್ತೀವಿ ನೋಡ್ರಿ.
ನನ್ನ ಪ್ಯಾರಿ
ಹೆಂಗೆ ಮಾಡ್ತಾರೆ ನೋಡ್ರಿ ಈಗ. ಇಡೀ ದಿನ ನೋಡ್ರಿ ಈಗ ಕೆಲಸ ಮಾಡಿ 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 ಫುಲ್ ಸುಸ್ತಾಗ್ಯದ. ನಿದ್ದೆ ಹೊಂಟದ ನೋಡ್ರಿ ನನಗೆ. ಇಡೀ ದಿನ ಮಾಡಿ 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 ಸಾಕೈತೆ ನೋಡ್ರಿ ನನಗೆ. ರಾತ್ರಿ ಟೈಮ್ನಾಗ ಯಾಕೆ ಜಾಸ್ತಿ ಕೆಲಸ ಮಾಡ್ತೆ, ಹೆಂಗೆ ಮನ್ಕೋದಿರ್ತದಲ್ರಿ. ಕೈ ಕಾಲು ಬ್ಯಾನಿ ಆದ್ರೆ ಭೀ ಏನೂ ಪರವಾಗಿಲ್ಲ.
ಆರಾಮ್ ಸೆ ನೀರು ಕುಡಿ.
ನೀರು ತಂದು ಕೊಟ್ಟಂಗೆ ಆರಾಮ್ಸೆ ನೀರು ಕುಡಿ. ತೊಳ್ಳಿ ಕುಡು ಗ್ಲಾಸ್.
ಹಲೋ ಮೇಡ, ಅದು ಬನ್ನಿ.
ಗ್ಲಾಸ್ ತೊಳ್ಳಿ ಕುಡು.
ಜಾओ.
ಒಂದು ಸ್ವಲ್ಪ ಅದು ಬ್ಯಾಳಿ ಕುದಿಲ್ರಿ, ಈಗ ಹೊರಗೆ ಹೋಗ್ತೀವಿ. ಅದು ಈಗ ನನ್ನ ಪರ್ಸ್ತ ಅದ್ರ ATM ನೋಡ್ತೀವಿ. ಅಲ್ಲಿ ಅದನ್ನು. ಅಪ್ಪ, ಕೈ ಕಾಲು ಒಂದು ಸೌಂಡ್ ಬ್ಯಾನಿ ಆಗ್ಲಕತ್ತಾವ. ಆ ಕಿಚನ್ ಲೈಟ್ ಬಂದ್ ಮಾಡ್ಬಿಡು. ಈ ಸಣ್ಣ ರೂಮಿಂದು, ಮಿನಿ ರೂಮಿಂದು ಲೈಟ್ ಬಂದ್ ಮಾಡ್ಬಿಡು. ಈಗ ಆಲ್ಮೋಸ್ಟ್ ಒಂದು 30% ಕೆಲಸ ಮಾಡ್ಕೊಂಡು ಇನ್ನ ಉಳ್ಕಿದ ಒಂದಿಷ್ಟು ಅದು. ಅವು ಒಂದಿಷ್ಟು ನಾಳೆಗೆ ಮಾಡ್ತೀನಿ. ಆ ರೂಮಿಂದ್ರ ನಾಳೆಗೆ ಪೂರಾ ಕ್ಲಿಯರ್ ಮಾಡ್ತೀನಿ. ಇದಂತೂ ಸ್ಯಾಟರ್ಡೆ ಸಂಡೇನೇ ಆತ ಸಂತೋಷ್ ಅವ್ರು ಇದ್ದಾಗ, ಯಾಕಂದ್ರೆ ನನ್ನ ಕೈಲಿ ಇದು ಬಗೆಹರಲ್ಲ. ಅವೆಲ್ಲ ಕೌದಿಗೋ ಮಡ್ಚಿ ಚೀಲದಾಗ ಹಾಕಿ ಅವಕ್ಕೆಲ್ಲ ಕಲ್ ಮ್ಯಾಗ ಇಟ್ಬಿಡ್ತೀವಿ ಕಲ್ ಮ್ಯಾಗ. ಆದ್ರೆ ನನಗೆ ಎರದು ಇರೋದು ನನ್ನ ಕೈಲಿ ಬಗೆಹರಿಯಲ್ಲ. ಸಂತೋಷ್ ಅವ್ರು ಇದ್ದಾಗ ಮಾಡೋದು ನೋಡ್ರಿ. ಇವ್ರದ್ದು ನೋಡ್ರಿ, ನಾಟಕ ನೋಡ್ರಿ, ಇದು ಎಷ್ಟು ನಡ್ದದ.
ಅದು ಬ್ಯಾಳಿ ಕುದಿದಿಳಿತದಿಲ್ಲ ನೋಡಿ.
ಎಸ್.
ಈಗ ಬ್ಯಾಳಿ ಸಾರ್ನು ಕುದೀತು, ಮ್ಯಾಗಿ ನಿಂತ ಈಗ ಚಲ್ಲತ್ತೀವಿ ನೋಡ್ರಿ. ಅವಲ್ಲಿ ಕುಂತಿದ್ವಿ ನಾವು ಮಾತಾಡ್ಕೊತ, ಇಷ್ಟು ಚಲ್ನು ಹೋಯ್ತು. ಈಗ ಹೊರಗೆ ಹೋಗ್ತೀವಿ ನಾವು. ಈಗ ನೋಡ್ರಿ, ನಮ್ಮ ಮೂರು ಮಂದಿ ಕಲ್ತ್ ಕೇಸಿಂದ ಈಗ ಹೊರಗೆ ಹೊಂಟಿವಿ. ಅವ್ರ ಪಪ್ಪ ಅಲ್ಲಿ ಬಂದ್ ಕೇಸಿಂದ ರೆಡ್ ಲೈಟ್ ಬಲ್ಲಿ ನಿಂತಾರಂತ, ಜಲ್ದಿ ಬಾ ಅಂಬಿಕಾ ಅಲ್ಲಗತ್ತಾರ. ಸೊ ಈಗ ಬಡ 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 ಹೋಗಂ ಬರ್ರಿ ಈಗ ಪಟ್ ಅಂತ. ಏನಾಗ್ಯದ, ನನ್ನ ಪೇಟಿಎಮ್ಮೇ ನಡೆಯಲಾಗ್ಯದ್ರಿ. ಅದಕ್ಕೆ ಸುಮ್ಮ ಒಂದಿಷ್ಟು ಕ್ಯಾಶ್ ತೊಗೊಂಬರೋದು, ಯಾಕಂದ್ರೆ ಇನ್ನೊಂದಿಷ್ಟು ರೊಕ್ಕ ಕೊಡವು ಆ ಕಡೆ ಈ ಕಡೆ ಮಾಡ್ಬೇಕಲ್ರಿ ಎಲ್ಲ, ಮಾಡಲಿಲ್ಲ ಅಂದ್ರೆ ನಡೆಯಲ್ಲ. ಇನ್ನ ಏನ್ರ ಫ್ರಿಜ್ ಗ್ರಿಜ್ ತೊಗೋಬೇಕಂತಲ್ಲತ್ತೀವಿ, ನೋಡಮ್ರಿ ಇನ್ನ ಏನೇನು ಆತದ. ಹೊರಗಿದ್ದೀವಿ ನೋಡ್ರಿ ಈಗ. ಇವು ಮನಿ ನೋಡ್ರಿ, ಎಷ್ಟು ಚಂದ ಚಂದ ಅವ ನೋಡ್ರಿ ಈಗ ಮನಿಗಳು. ಇಲ್ಲಿ ನೋಡ್ರಿ ಈಗ ಗಾಳಿ ನೋಡ್ರಿ ಈಗ. ಫುಲ್ ಗಾಳಿ ಧೂಳಿ ನೋಡ್ರಿ ಈಗ. ಕಲ್ ನೋಡ್ರಿ ಈಗ, ಗಿಡಗಳು ನೋಡ್ರಿ ಈಗ. ಅಪ್ಪೋ, ಯವ್ವಾ, ಗಡ್ಗಡ್ ಅಲ್ಲಕತ್ತದ. ನಡ್ರಿ ನಡ್ರಿ ನಡ್ರಿ, ಜಲ್ದಿ ಜಲ್ದಿ ನಡ್ರಿ ಈಗ. ಅವಾಜ್ ನೋಡ್ರಿ ಈಗ ಗಿಡಗಳದೀಗ.
ಯಪ್ಪೋ, ದೆವ್ವಿನಂಗ ಐತಲ್ಲ ಖರೇನು.
ಫುಲ್ಲ ದೆವ್ವಿನಂಗ.
ಈ ನೋಡ್ರಿ ಫ್ರೆಂಡ್ಸ್, ಇವತ್ತು ಏನ್ ಬಿ ಆಯ್ತಂದ್ರ ನಾವು ಹೋಗ್ತಾ ತಗೊಂಡು ಬರ್ತೇವೆ ಸಾಮಾನ್ ತಲಿ ಖರಾಬ್. ಎಷ್ಟ್ ದಿನ ಆಯ್ತು ನನ್ನ ತಲಿ ಖರಾಬ್ ಆಗಿದೆ.
ನೋಡ್ರಿ ಈಗ.
ಕಸ ಹುಡುಗ್ಯದ ಹವಾನೆ.
ಹವಾ ನೋಡ್ರಿ ಈಗ, ಹವಾ ಹವಾ. ಓ, ಈಗ ರೀ ಗಿಡಗಳು ನೋಡಿ, ಕಾ ಗಿಡ ನೋಡ್ರಿ ಈಗ ಬೀಳಕ್ಕೆ ಆಗ್ಯದಾಗ. ಏನ್ ಗಾಳಿ ಧೂಳಿ, ಏನ್ ಸುದ್ದಿ.
ಯಾವ ಗಿಡ ಮಮ್ಮಿ, ಯಾವುದು?
ಅದು ನೋಡ್ಗ, ಕೂದಲಿ ಹಾರ್ಲಕತ್ತ ಈಗ.
वाह, अच्छा आ गया इसके पीछे।
ಈಗ ನಾವು ರೆಡ್ ಲೈಟ್ ಬಂದಿ ನೋಡಲ್ಲಿ ಹೊಂಟಾರ ನೋಡ್ರಿ ಸಂತೋಷ್ ಅವ್ರು. ಈಗ ಇಲ್ಲಿ ನೋಡ್ರಿ ಈಗ ಗಾಳಿ ಬಿಳಿ ಹೆಂಗ್ ಬಿಸ್ಲತ್ತದ್ರಿ ಈಗ. ಅಲ್ಲಿ ಹೊಂಟಾರ ನೋಡ್ರಿ ಅವ್ರು. ಟ್ರಾಫಿಕ್ ಜಾಮ್, ಟ್ರಾಫಿಕ್ ಜಾಮ್ ಆಗ್ಯದ.
ಬಂದರ್, ಓಡಾಡ ಬಂದರ್.
ಈಗ ಬಂದಾರ ನೋಡ್ರಿ.
अब दिख रहा है क्लासिक दिख।
ಕಿಲ್ ನೋಡಿಗ, ಕಿಲ್ ನೋಡಿಗ, ಕಿಲ್ ನೋಡಿಗ, ಕಿಲ್ ನೋಡಿಗ. ಕಸ ನೋಡಿ ಹೆಂಗ್ ಹೋಗ್ಲಕತ್ತದಾಗ.
ನೋಡ್ರಿ, ನಾನೀಗ ಜಸ್ಟ್ ರೀಚ್ ಆಗೀನಿ. ಇವ್ರು ಇನ್ನೊಂದು ಜರ್ಕಿಲ್ ಹೋಗಿ ಬರಮಂತಂದ್ರೆ ನಾ ಅರ್ಧ ಹರ್ಲಿಂತ ಅವ್ರಿಗೆ ಕರ್ಕೊಂಡು ಹೊರಗೆ ಹೊಂಟೀನಿ. ಇನ್ನ ಏನು ಮಾಡ್ತಾರೋ ಗೊತ್ತಿಲ್ಲ. ಎಲ್ಲಾರು ಫುಲ್ ಮಳೆ ಗಾಳಿ ಇದ್ದದ. ಹೇಳಿದ್ರು ಕೇಳಲಾಗ್ಯಾರ. ಕಣ್ಣಾಗೆಲ್ಲ ಬೀಳದಾರ ಧೂಳು.
ಅಲ್ಲಿ ನೋಡಗ, ಧೂಳ್ ನೋಡಿ, ಧೂಳಗ.
ಹಾಂ, ಕಣ್ಣಾಗ ಧೂಳ ಹಾಕೊಂಡು ಹೊಂಟಿ ನೋಡ್ರಿ ನಾವು.
ನನ್ ಕೂದಲೇ ಹಾರದೇ ಹಾರ್ಲತ್ತ. ಅಲ್ಲಿ ನೋಡಗ, ಶ್ರೀ ಕಲ್ಲರ್ ತೋರ್ಸ್, ಕಟ್ ತೋರ್ಸ. ಅಲ್ಲಿ ಹೋಗ ಮತ್ತೆ.
ಇಲ್ಲಿ ಹೋಗೋ ಮಲಕತ್ತಾರ. ಈಗ ನಾವು ಒಂದು 2 ಡೇಸ್ದಾಗ ತೋರಿಸ್ತೀವಿ ಇಲ್ಲಿ, ನೋಡಮ್.
ಮಮ್ಮಿ, ನೀ ಫುಲ್ ಮಸ್ತ್ ಕಾಣಿಸುತ್ತಿಲ್ಲ ಯಾಕೋ? ಹಾ.
ಮಸ್ತ್ ಕಾಣಿಸ್ತೀನಿ.
ನೀ ಏನೋ ವಿಡಿಯೋ ಮಾಡಿದೇನೆ? ಯಾವುದು?
ನಾ ಪುಷ್ಪ ಮ್ಯಾಗ ವಿಡಿಯೋ ಮಾಡಿ ನೋಡಿ, ಪುಷ್ಪ.
ಅದು ತೋ ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಒಂದು ವಿಡಿಯೋ ಮಾಡ್ಲಿಲ್ಲ ಇನ್ಸ್ಟಾಗ್ರಾಮ್ನಾಗ. ತೋ ನೀವು ಹೋಕೇಶಿನ ನಮ್ಮ ಐಡಿದಾಗ ನೋಡ್ಬೋದು. ಯಾರಿಗೆ ನಮ್ಮ ಐಡಿ ಗೊತ್ತದ ಅದು ನೋಡ್ರಿ, ಯಾರಿಗೆ ಗೊತ್ತಿಲ್ಲ ಅದು ನಾವು ನಿಮಗೆ ಹೇಳ್ತೀವಿ. ಅಂಬಿಕಾ ಶ್ರೀ ತಳವಾರ ಹೊಡೀರಿ, ಅಲ್ಲಿ ನಮ್ಮ ನಾಲ್ಕು ನಾಲ್ಕು ಮಂದಿ ಸಿಗ್ತಾರೆ.
ಇನ್ಸ್ಟಾಗ್ರಾಮ್ ಐಡಿ ಅದ ನೋಡ್ರಿ, ಅಂಬಿಕಾ ಶ್ರೀ ತಳವಾರ್ ಅಂತ ಕೇಸಿನ. ನನ್ನ ಯೂಟ್ಯೂಬ್ ಐಡಿ ನಿಮ್ಮೆಲ್ಲರಿಗೂ ಗೊತ್ತದ, Ambika Santosh kutumba ಅಂತ ಕೇಸಿಂದ. ಬಡ ಬಡ ಹೋರಿ, ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಸಪೋರ್ಟ್ ಮಾಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈಗ ನಾ ಬಡ ಬಡ ಏನು ಮಾಡತ್ತೀನಿ ಅಂದ್ರೆ, ಈಗ ನಾನು ಚಪಾತಿ ಲಟಾಸ್ಲಕತ್ತೀನಿ ನೋಡ್ರಿ. ಫಸ್ಟ್ ಇದು ತೆಗಿತೀನಿ. ಈಗ ಮಸ್ತನತ್ತ ಬಿಸಿ ಬಿಸಿ ಹಾಗಲಕಾಯಿ ಪಲ್ಯ ಮತ್ತೊಮ್ಮೆ ಗರಂ ಮಾಡ್ಕೊಂಡಿನಿ. ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡು ನೋಡ್ರಿ, ಎಷ್ಟು ಮೆತ್ತಗಾಗ್ಯಾವ ನೋಡ್ರಿ ಈಗ ಫುಲ್ಕೆ. ಈಗ ಹಿಂಗೆ ಮಾಡಿದ್ರೆ ಭೀ ಈಗ ಹಿಂಗೆ ಆಗ್ಬೇಕು ಚಪಾತಿ ಫುಲ್ಕೆ ಅಂದ್ರೆ. ಮಸ್ತನತ್ ಈಗ ಫುಲ್ಕೆ ರೆಡಿ ಮಾಡ್ಕೊಂಡಿನಿ. ಮತ್ತಂದ್ರೆ ಈಗ ಬಿಸಿ ಬಿಸಿ ಬ್ಯಾಳಿ ಸಾರ, ಮತ್ತಂದ್ರೆ ಬಿಸಿ ಬಿಸಿ ಖಿಚಡಿ. ಖಿಚಡಿಗೂ ಇನ್ನೊಂದು ಸ್ವಲ್ಪ ನೀರಾಗ ಗರಂ ಮಾಡ್ಕೊಂಡಿನಿ. ಈಗ ಎಲ್ಲರೂ ಕಲ್ತ್ ಕೇಸಿಂದ್ರೂ ಊಟ ಮಾಡತ್ತೀವಿ ನೋಡ್ರಿ. ಈಗ ಇವ್ರದ್ದು ನೋಡ್ರಿ ಏನು ನಡ್ದದ ನೋಡ್ರಿ. ಈಗ ಇವ್ರದ್ದು ಇಬ್ಬರದು ಡಿಸ್ಕಷನ್ ನಡ್ದದ, ಒಂದು ನಾ ಕುಣ್ಯಾದ ನಡ್ದದ. ಬರ್ರಿ, ಈಗ ಊಟ ಮಾಡಮ್ ಎಲ್ಲರೂ.
ಬರ್ರಿ, ಊಟ ಮಾಡಮಿ.
ಬರ್ರಿ, ಊಟ ಮಾಡಮಿ. ನೋಡ್ರಿ, ಶೀನದ ಶೀನ್ಲಕತ್ತಾನ ಒಂದ್ ಸೌಂಡ್ ಹೆಂಗಾಗ್ಯಾರ?
ಮಸ್ತ್.
ಹಾಗಲ್ಕಾಯಿ ಅಂದ್ರೆ ಸಂತೋಷ್ ಅವ್ರ ಫುಲ್ ಫೇವ್ರೇಟ್ ನೋಡ್ರಿ ಹಾಗಲ್ಕಾಯಿ ಅಂದರ ಅವನಿಗೆ. ಇಲ್ಲ ಶ್ರೀ, ಅದಕ್ಕೆ ನಾ ಭಾಳ ಹಂಗಿದ್ದೀನಲ್ಲ. <laughs> ಹೆಂಗಂತ ನೋಡ್ರಿ, ಹ್ಞೂ ಅಂತ ನೋಡ್ರಿ. ಈಗ ನಾವು ನಾಲ್ಕು ಮಂದಿ ಕಲ್ತ್ ಕೇಸಿಂದ್ರ ಈಗ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ, ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ.
ನೋಡ್ರಿ ಗಾಯ್ಸ್, ನಮ್ದು ಈಗ ಊಟ ಆಯಿತು. ಪಾಪ ಈ ಕಡೆ ಸ್ವಲ್ಪ ಪೋಚ ಹೊಡ್ಲಿತ್ತಾರ. ತೋ ಮಮ್ಮಿ ಇಲ್ಲಿ ಏನು ಮಾಡ್ತಾಳ ಅಂದ್ರೆ ಭಾಂಡ ತಿಕ್ಲತ್ತಾಳ. ನಮ್ಗೆಲ್ಲ ಊಟ ಆಯಿತು. ತೋ ಅದಕ್ಕೆ ಮಮ್ಮಿ ಎಲ್ಲ ಭಾಂಡ ತೆಗ್ಲತ್ತಾಳ.
ಅವರೆಲ್ಲ ತೊಳೆದಿ ಮಾಡಿ ಮಕ್ಕೊಂಡೆ ಅಂದ್ರೆ ನಿಶ್ಚಿಂತೆ ಆಗ್ತೀವಿ, ಹೌದಿಲ್ಲ? ಹಂಗಂತ ಕೇಸಿಂದ್ರ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಇವಿಸು ಭಾಂಡೆ ತಿಕ್ಲತ್ತೀನಿ ನೋಡಿ. ನೋಡಿ, ನಮ್ದು ಊಟ ಅದು ಎಲ್ಲ ಆಯಿತು. ಈಗೆಲ್ಲ ಸಂತೋಷ್ ಅವ್ರ ಹಾಸಿಗೆದು ಹಾಕಿದ್ರು ಎಲ್ಲ ಒರೆಸಿ ಮಾಡಿ, ನಾನು ಈಗ ಇಷ್ಟು ಭಾಂಡೆ ಗಿಂಡೆ ತೊಗೊಂಡು ಈಗ ಎಲ್ಲ ಇಟ್ಬಿಟ್ಟಿನಿ. ಇನ್ನು ಬೊಕ್ಕುಳಸ್ ಭಾಂಡೆ ಎಲ್ಲ ಸ್ಟ್ಯಾಂಡ್ ಇನ್ನ ತುಂಬಬೇಕು, ನಾಳೆಗೆ ಮಾಡ್ಕೋತೀನಿ. ನೋಡ್ರಿ, ಈಗ ಎಲ್ಲರೂ ಮನ್ಕೊಂಡ್ಬಿಟ್ಟಾರ ನೋಡ್ರಿ. ಈಗ ರಾತ್ರಿ 12:30 ಆಗ್ಯದ ನೋಡ್ರಿ ಟೈಮ್. ಮಳೆ ಬರೋ ಮೌಸಮ್ ಆಗ್ಯದ, ಫುಲ್ ಗಾಳಿ ಬಿಳಿ ಬಿಸ್ಲತ್ತದ, ಎಕ್ದಮ್ ಮಸ್ತ್ ತಣ್ಣಾಗ. ಯಾರು ಕಿಚನ್ನು ಎಲ್ಲ ಚಂದ ಸಾಫ್ ಮಾಡ್ಕೊಂಡು ನೋಡ್ರಿ. ಇದ್ರಾಗ ಬ್ಯಾಳಿ ಸಾರು ಐತಿ, ಇದ್ರಾಗ ಅಂದ್ರೆ ಖಿಚಡಿ ಅದ ಇನ್ನೊಂದು ಸ್ವಲ್ಪ. ಈಗ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಎಲ್ಲರಿಗೂ ನೋಡ್ರಿ ಶುಭರಾತ್ರಿ ಹೇಳಂಬ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋದೆ. ಶ್ರೀ, ಏ ಶ್ರೀ, ಸೀದಾ ಅವ್ರು ನೋಡೋರು ಏನು ಮಾಡತ್ತಾರ ನೋಡಗ. ಅವ್ರು ನೋಡೋರು ಏನು ಮಾಡತ್ತಾರ ಸೀದಾ ನಿಂತ ನೋಡಗ ಅವ್ರದ್ದು.
ನೋಡ್ಗ ನೋಡ್ದಿ, ಇಷ್ಟು ಜಗಳ ಆಡ್ಲತ್ತಾರ್ರಿ, ಇಷ್ಟು ಜಗಳ ಆಡ್ಲಕತ್ತಾರ ಇಬ್ರು. ಗುಮ್ಮದ ಗುಮ್ತಾರ ನೋಡ್ರಿ ಒಬ್ರಿಗೊಬ್ರು. ಇವ್ರಿಬ್ರು ಹೊಡಸ್ಕೋತಾರ, ಇವ್ರು ಪಕ್ಕ ಹೊಡಸ್ಕೋತಾರ. ಇವ್ರು ಹೊಡಸ್ಕೋತಾನೆ ಅವ್ರಿಗೆ ಸಮಾಧಾನ ಆಗಲ್ಲ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್. ಯಾಕಂದ್ರೆ ಇರೋದೇ 4 ದಿನ ಜೀವನ ಅದ. ನಾವು ನಿಮ್ಮೋರು, ನೀವು ನಮ್ಮೋರು ಅನ್ಕೋತ ಈ ವ್ಲಾಗ್ ಈಗ ಎಂಡ್ ಮಾಡಮ್ರಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ನಮ್ಮ ಕುಟುಂಬದ ಮ್ಯಾಗ ಇರಲಿ.